ಹೊಳಲ್ಕೆರೆ ಪುರಸಭೆಯ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಪೌರ ಕಾರ್ಮಿಕರ ಪಾದಪೂಜೆ ಮಾಡುವ ಮೂಲಕ ಪದಗ್ರಹಣ ಸ್ವೀಕರಿಸಿದ್ದಾರೆ. ಇನ್ನು ಕಳೆದ ಎರಡು ದಿನಗಳ ಹಿಂದಷ್ಟೇ ಹೊಳಲ್ಕೆರೆ ಪುರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು ಜಯಸಿಂಹ ಕಾಟ್ರೋತ್ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ಎಚ್ ಆರ್ ನಾಗರತ್ನ ಆಯ್ಕೆಯಾಗಿದ್ದರು. ಇನ್ನು ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಪೌರ ಕಾರ್ಮಿಕರಿಗೆ ಪಾದಪೂಜೆ ಮಾಡುವ ಮೂಲಕ ಪದಗ್ರಹಣ ಮಾಡಿದ್ದು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪುರಸಭೆಯ ಪೌರ ಕಾರ್ಮಿಕರು, ಪುರಸಭೆಯ ಎಲ್ಲ ಸದಸ್ಯರು ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ನೀನೆ ಮೊನ್ನೆ ಹೇಳಿದ್ರಲ್ಲ ಸರ್, ಅವ್ರ ಮನೆ ಟೀಚರ್. ಹೌದಾ? ಹಾಂ ಹಾಂ. ಹಾಂ ಹಾಂ, ಆಯ್ತು ಆಯ್ತು, ಕೇಳ್ಕೊಂಡು. ಹ್ಞೂ ಸರ್, ಹೌದಾ ಸರ್? ಅಲ್ಲೂ ಮಾಡ್ಕೊಂಡು ರವಣ್ಣ. ಅಲ್ಲೋಗಿ ನಿಮ್ಮ ಅಜ್ಜನ ಹತ್ರ ಹೋಗು. ಹಾಂ, ನಿಮ್ಮ ಅಮ್ಮಿಲ್ಲ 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 ಅಮ್ಮ ಇಲ್ಲ. ಅಲ್ಲಿ ಹೋಗಿ ನಿಮ್ಮ ತಾತನ ಹತ್ರ ಹೋಗ್ತೀಯಾ? ಹೋಗ್ತೀಯಾ? ಹೋಗಲ್ಲ. ಇಲ್ಲ, ಅವ್ರ ಅಮ್ಮ ಕೇಳ್ತಾರೆ.